ಸರ್ ಮಾತಾಡಿ.
ನನ್ನ ಹೆಸರು ರಾಜೇಶ್ ಕುಮಾರ್ ಅಂತ, ಸಹಾಯಕ ತೋಟಗಾರಿಕಾ ನಿರ್ದೇಶಕರು, ದಾವಣಗೆರೆ ತಾಳೆ ಬೆಳೆ. ಈ ತಾಳೆ ಬೆಳೆ ಹಾಕೋಬೇಕಂತೇಳಿ ಈ ಮಲೆಬೆನ್ನೂರು, ಸಾರಿ, ಮಲೆಬೆನ್ನೂರು ಹೋಬಳಿಯಲ್ಲಿ ಈ ಗ್ರಾಮದ ರೈತರಿಗೆ ಇವತ್ತಿನ ದಿವಸ ಇಲ್ಲಿ ಬಂದಿದ್ದೀವಿ. ತಾಳೆ ಬೆಳೆ ಹಾಕೋಬೇಕಂತೇಳಿ ಇಲ್ಲಿ ರೈತರಿಗೆ ಹೇಳ್ತಾ ಇದ್ದೀವಿ. ಈ ತಾಳೆ ಬೆಳೆ ಪ್ರದೇಶ ವಿಸ್ತರಣೆಯಲ್ಲಿ ಪ್ರತಿ ಹೆಕ್ಟೇರ್ಗೆ 20,000 ರೂಪಾಯಿದಂಗೆ ಸಹಾಯಧನ ಇರುತ್ತೆ. ಅದಕ್ಕೆ ಕಂಪ್ನಿಯಿಂದ ಗಿಡಗಳು ಕೊಡ್ತಾರೆ, ಸಬ್ಸಿಡಿಯಾಗಿ ಫ್ರೀಯಾಗಿ ಅವನ್ನ ತಂದು ರೈತರ ಬಾಗಿಲಿಗೆ ತಲುಪಿಸ್ತಾರೆ. ಅದೇ ಅಮೌಂಟು ಇವರಿಗೆ ಕಂಪ್ನಿಗೆ ಹೋಗುತ್ತೆ. 20,000 ರೂಪಾಯಿ ನಿಮಗೆ ಬರೋದಿಲ್ಲ, ರೈತರಿಗೆ ಬರೋದಿಲ್ಲ. ಅದೇ ರೀತಿ 4 ವರ್ಷ ಮೊದಲನೇ ಪ್ರದೇಶ ವಿಸ್ತರಣೆಯಾಗಿ ರೈತರಿಗೆ ಅಕೌಂಟಿಗೆ ಹಾಕ್ತಾರೆ. ಅದು ಗೊಬ್ಬರದ ಮುಖಾಂತರ 5,250 ರೂಪಾಯಿ ಪ್ರತಿ ಹೆಕ್ಟೇರ್ಗೆ ಇರುತ್ತೆ. ಅದು ರೈತರಿಗೆ ಅಕೌಂಟಿಗೆ DBT ಮುಖ ಬರುತ್ತೆ ಮೇಂಟೆನೆನ್ಸ್ಗಾಗಿ. ಅದೇ ರೀತಿ ಬೋರ್ವೆಲ್ ಇರುತ್ತೆ, 50,000 ರೂಪಾಯಿಗೆ ಪ್ರತಿ ಬೋರ್ವೆಲ್ಗೆ ಸಹಾಯಧನ ಕೊಡಿಸೋದ್ರಿಂದ 50,000 ರೂಪಾಯಿ ಬರುತ್ತೆ. ಅದೇ ರೀತಿ 15 HP pump set ಇರುತ್ತೆ, ಅದು ಪಂಪ್ ಸೆಟ್ಗೆ ಸಹಾಯಧನ ಇರುತ್ತೆ ತಾಳೆ ಬೆಳೆ ಹಾಕೋಣಂತ ರೈತರಿಗೆ. ಅದೇ ರೀತಿಯಾಗಿ 75,000 ರೂಪಾಯಿ ಕೃಷಿ ಹೊಂಡನೂ ಇರುತ್ತೆ, ಕೃಷಿ ಹೊಂಡನೂ ಮಾಡ್ಕೋಬೋದು ಸಹಾಯಧನ ಆಗಿ. ಅದೇ ರೀತಿಯಾಗಿ ಮತ್ತು ಆಮೇಲೆ ತಾಳೆ ಬೆಳೆ ಮುಂದಿನ ಬೆಳೆದಂಥ ರೈತರಿಗೆ ಮುಂದೆ ಡೀಸೆಲ್ಗಾಗಿ ಯೂಸ್ ಮಾಡ್ಬೇಕಂತ ಇದ್ದಾರೆ. ಮುಂದಿನ ವಿದೇಶದಿಂದ ಆಮದು ಮಾಡ್ಕೊಂತ ಇದು ತಾಳೆ ಬೆಳೆ ಎಣ್ಣೆಯನ್ನು ಇಲ್ಲೇ ತಯಾರು ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಕೇಂದ್ರ ಸರ್ಕಾರ ಭಾಳ ಯೋಜನೆ ಇಟ್ಕೊಂಡಿದೆ. ನಮಗೆ 70% ಮೈನಸ್ ಆಗ್ತಾಯಿದೆ ತಾಳೆ ಬೆಳೆ ಬೆಳೆಯೋದು. ಹಂಗಾಗ್ಬಿಟ್ಟು ಇಲ್ಲೇ 100% ಇಲ್ಲೇ ರೈತರನ್ನ ಉತ್ತೇಜನ ಮಾಡಿಬಿಟ್ಟು ಕೇಂದ್ರ ಸರ್ಕಾರ ಭಾಳ ಒಳ್ಳೆಯ ಯೋಜನೆ ಮಾಡಿದೆ. ಈ ಎಲ್ಲ ಯೋಜನೆಯನ್ನು ಸದುಪಯೋಗ ಮಾಡ್ಕೋಬೇಕಂತೇಳಿ ರೈತ ಬಾಂಧವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಈಗ ತಾಳೆ ಬೆಳೆ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ ತಾಳೆ ಬೆಳೆ ಬಂಗಾರದ ಬೆಳೆ. ಯಾಕಂತಂದರೆ ನಮ್ಮ ರೈತರಿಗೆ ಕೇವಲ 3 ವರ್ಷಕ್ಕೆ ಆದಾಯ ಬರ್ತಕ್ಕಂಥ ಒಂದು ಬೆಳೆ ಯಾವುದಾದ್ರೂ ಐತಂದ್ರೆ ತಾಳೆ ಬೆಳೆ. ಕೇವಲ 29 ದಿನಕ್ಕೆ ಒಂದು ಕಟಾವು, ಒಂದು ತಿಂಗಳಿಗೆ ಒಂದು ಕಟಾವು ಬರೋಂಥ ಏಕೈಕ ಬೆಳೆ ಅದೊಂದೇ. ಸೊಪ್ಪು ಸೆದಿ ನಾವು ಏನೇ ಬೆಳಿಬೇಕಂತಂದ್ರೆ ಅದನ್ನು ಹೊಲ ಹೊಡೆದು ಎಲ್ಲ ಥರದಿಂದನೂ ಮಾಡ್ಬೇಕು. ಅದು ಒಂದು ತಿಂಗಳ ಬೆಳೆ ಆದ್ರೆ ಇದು ಸುಮಾರು 40ರಿಂದ 45 ವರ್ಷ ಬರ್ತೈತಿ. ಯಾವ್ದ್ರ ಬಗ್ಗೆ ಡೌಟ್ ಬೇಡ. ರೇಟು ಕೂಡ ಗ್ಯಾರಂಟಿ ರೇಟು, ಕೇಂದ್ರ ಸರ್ಕಾರದಿಂದ ಅನುಮೋದಿತ ಪಡೆದಿರ್ತೈತಿ. ಆದರೆ ಇನ್ನೊಂದು ಏನಾಗೈತಪ್ಪ ಅಂದ್ರೆ ನಾವು ಅಡಿಕೆಗೆ ಭಾಳ ಮಾರ್ಪಟ್ಟು ಹೋಗಿರೋದ್ರಿಂದ ನಾವು ಬರೀ ಅಡಿಕೆ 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 ಈಗ ಸಾಯೋದು ಇನ್ನೊಂದು 5 ನಿಮಿಷ ಐತೆ ಅಂದ್ರೆ ನಾನು ಅಡಿಕೆ ಹಾಕೇ ಸಾಯ್ಬೇಕನ್ನೋ ಒಂದು ಕಾಲದಾಗ ಇವತ್ತು ತಾಳಿ ಬೆಳೆಯೋಕೆ ಯಾರು ಮುಂದೆ ಬರ್ತಾ ಇಲ್ಲ. ತಾಳಿಯಿಂದ ಇನ್ನೊಂದು ವಿಶೇಷತೆ ಏನಪ್ಪ ಅಂದ್ರೆ ನಾವು ಬೆಳಗ್ಗೆ ಎದ್ದ ತಕ್ಷಣವೇ ಅಡುಗೆ ಮಾಡೋಕ್ಕೆ ಬೇಕೇ ಬೇಕು. ಎಲ್ಲದರಿಂದನೂ ಉಪಯುಕ್ತ ವಸ್ತು ಅಂತಂದ್ರೆ ನಮ್ಮ ರೈತರಿಗೆ ತಾಳೆ ಬೆಳೆ ಖರ್ಚಿಲ್ಲದ ಬದುಕು. ಯಾಕಂದ್ರೆ ನಾವು 4 ಎಕರೆ ಹಾಕೇವಿ, 4 ರೂಪಾಯಿನೂ ಕೂಡ ಖರ್ಚಿಲ್ಲ. ಸತತವಾಗಿ ಮೆಕ್ಕೆಜೋಳ ಬೆಳಿತೇವೆ, ಒಳಗೆ ತರಕಾರಿ ಬೆಳಿತೇವೆ, ಭಾಳಷ್ಟು ನೀರು ಕೇಳಲ್ಲ, ಏನು ಕೇಳಲ್ಲ. ಆಮೇಲೆ ಭೂಮಿ ಬೆಳೆ ಅಂತ ಭೂಮಿಗೆ ಹಾಕಿದ್ರೆ ಖರ್ಚು ಕಮ್ಮಿ, ಎಲ್ಲದು ಕಮ್ಮಿ. ತಿಂಗಳಿಗೆ ಗೌರ್ಮೆಂಟ್ ಸಂಬಳ ಅಂತ ಖಾಯಂಬು. ಯಾಕಂತಂದ್ರೆ BA, B.Ed, MA, M.Ed, M.Com ಮಾಡಿದ್ರು ಕೂಡ ಇವತ್ತೊಂದು ಗೌರ್ಮೆಂಟ್ ನೌಕರಿ ಸಿಗೋದು ಭಾಳ ಕಷ್ಟ ಐತಿ. ನಮ್ಮ ರೈತರು 2 ಎಕರೆ ಇರಲಿ, 3 ಎಕರೆ ಇರಲಿ, 4 ಎಕರೆ ಇರಲಿ, ಕಡೆಗೆ 1 ಎಕರೆ ಇರಲಿ, ಗಿಡಕ್ಕೆ 45 ಗಿಡ ಕುತ್ಕಂತ ಒಂದು ಎಕರೆಗೆ ಮಿನಿಮಮ್ 7 ವರ್ಷಕ್ಕೆ ಐತಲ್ಲ, ಒಳ್ಳೆ ಫಲ ಬಂತಪ್ಪ ಅಂತಂದ್ರೆ 2.5ರಿಂದ 3 ಲಕ್ಷ ರೂಪಾಯಿ ಬರ್ತೈತಿ. ಇವತ್ತು ರೇಟು ಫಿಕ್ಸೆಡ್ ರೇಟು 20 ರೂಪಾಯಿ ಐತಿ. ನಮ್ಮ ರೈತರು ಭಾಳ ಉಪಯೋಗ ಐತಿ. ದಯವಿಟ್ಟು ಇದನ್ನು ಎಲ್ಲರೂ ಈ ವಾಟ್ಸಪ್ನಾಗ, ಯೂಟ್ಯೂಬ್ನಾಗ ಎಲ್ಲ ತೆಗೆದು ನೋಡಿದ್ರು ಬರ್ತೈತಿ. ಕಂಪ್ನಿ ಕಡೆಯಿಂದ ಬಂದ್ರೆ ಅವ್ರನ್ನೂ ಕೂಡ ಮಾತಾಡಿಸ್ತೀನಿ. ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಸರ್ ಜನ. ನಮಸ್ಕಾರ.
ಎಷ್ಟು ಅಡಿಗೆ ಬರ್ತದೆ, ಎಷ್ಟು ಅಡಿಗೆ ಹಾಕ್ಬೇಕು?
ನಮಸ್ಕಾರ. ಹರಿಹರ ತಾಲೂಕಿನ ಎಲ್ಲ ಸಮಸ್ತ ರೈತ ಬಾಂಧವರಿಗೆ ನಮಸ್ಕಾರ. ನಾವು ಈಗ ಹರಿಹರ ತಾಲೂಕು ಮಲೆಬೆನ್ನೂರು ಗ್ರಾಮದಲ್ಲಿದ್ದೀವಿ, ಮಲೆಬೆನ್ನೂರು ಹೋಬಳಿ. ಇಲ್ಲಿ ಹಸಿರು ಶಾಲ್ ಚಂದ್ರಪ್ಪ ಅವರ ತೋಟದಲ್ಲಿದ್ದೀವಿ. 2.5 ವರ್ಷದ ಕೆಳಗೆ ನಾವು ಕೊಟ್ಟಿರುವಂಥ ಗಿಡಗಳಲ್ಲಿ ಚೆನ್ನಾಗಿ ತುಂಬ ಚೆನ್ನಾಗಿ ಬೆಳೆಸಿದ್ದು, ಹಣ್ಣು ಸಹ ಬಂದಿದೆ. ತಾವು ನೋಡ್ಬೋದು ಈಗ ಪ್ರತಿ 15 ದಿನಕ್ಕೊಮ್ಮೆ ಹಣ್ಣು ಕಟಾವು ಮಾಡ್ತಾರೆ. ಇದು ನಮ್ಮ ಫ್ಯಾಕ್ಟ್ರಿಗೆ ಸಪ್ಲೈ ಮಾಡ್ತಾರೆ. 15 ದಿನಕ್ಕೊಮ್ಮೆ ಸಪ್ಲೈ ಮಾಡಿ ತಿಂಗಳಿಗೊಮ್ಮೆ ಅವರು ಆದಾಯ ಪಡೀತಾ ಇದ್ದಾರೆ. ಇದನ್ನು ಎಲ್ಲ ರೈತರು ಅನುಕೂಲ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಎಲ್ಲ ನೋಡಿ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. 2.5 ವರ್ಷದ ಗಿಡಗಳು ಇದು ಈಗಾಗಲೇ.